ಅಂಜಲಿ, ನಿನಗೆ ಅವ್ನು ಮೋಸ ಮಾಡ್ತಿದ್ದಾನೆ ಅಂಜಲಿ, ಈ ಪಾಪಿನ ನಂಬೇಡ.
ರೀ, ಯಾರೋ ಹೋದಂಗಾಯ್ತು, ಯಾರಾದರೂ ಮನೆಗೆ ಬಂದಿದ್ರಾ?
ಈ ಇಲ್ವಲ್ಲ, ಯಾರು ಬಂದಿಲ್ಲ.
ಹೌದಾ? ಯಾವುದೋ ಹುಡುಗಿ ಹೋದಂಗಾಯ್ತು ಅಲ್ಲಿ, ಅದಕ್ಕೆ ಕೇಳಿದೆ.
ಪಕ್ಕದ ಮನೆಗೆ ಬಂದಿರ್ಬೇಕೇನೋ, ನಮ್ಮ ಮನೆಗೆ ಯಾರು ಬರ್ತಾರೆ? ಯಾರು ಬಂದಿಲ್ಲ.
ಎಷ್ಟ್ ಚೆನ್ನಾಗಿ ಸುಳ್ಳು ಹೇಳ್ತಾನೆ.
ಸುಮ್ಮನೆ ಏನೇನೋ ಅನ್ಕೋಬೇಡ.
ಸರಿ ಸರಿ ರೀ, ಇವತ್ತು ನೀವು ಹಾಸ್ಪಿಟ್ಲಿಗೆ ಬರಬೇಕಿತ್ತು. ಮಗು ಎಷ್ಟು ಚೆನ್ನಾಗಿ ಆಟಾಡ್ತಿತ್ತು ಗೊತ್ತಾ? ನೀವು ಅದನ್ನ ನೋಡೋದು ಮಿಸ್ ಮಾಡ್ಕೊಂಡ್ರಿ.
ಆಯ್ತಾಯ್ತು, ಹೋಗಿ ಅಡುಗೆ ಮಾಡೋಗು. ಹಸ್ಕೊಂಡೇ ಇದ್ದೀನಿ. ಅಡುಗೆ ಮಾಡ್ಬಿಟ್ಟಾದ್ರೂ ಹೋಗಿದ್ಯಾ ನೀನು? ಹಂಗಂಗೆ ಓಡ್ತೀಯಾ?
ರೀ, ಅದು ಟೈಮ್ ಆಗಿತ್ತು ಅಂತ ಹೋದೆ. ಮನೇಲೇ ಇದ್ದೀರಾ, ಏನಾದರೂ ಮಾಡ್ಕೊಂಡು ತಿನ್ಬೇಕಲ್ವಾ?
ಏನೇ ಗಂಡ್ಸಾಗಿ ನಾನು ಅಡುಗೆ ಮಾಡ್ಕೊ ತಿನ್ಬೇಕಾ? ಎಷ್ಟು ಕೊಬ್ಬಿರ್ಬೇಡ ನಿನಗೆ. ನನ್ನೇ ಮನೇಲಿ ಇರ್ತೀಯ ಅಂತ ಆಡ್ಕೋತಿದ್ಯಾ?
ಅಯ್ಯೋ ಹಂಗಲ್ಲ ರೀ, ನನಗೂ ಟಯರ್ಡ್ ಆಗಿರುತ್ತೆ ಅಲ್ವಾ?
ಅದಕ್ಕೆ ನಾನೇನು ಮಾಡಲಿ?
ಯಾವ ಕೆಲಸನೂ ಆಗಿಲ್ಲ, ಹಾಸ್ಪಿಟ್ಲಿಗೆ ಹೋಗ್ಬೇಕು ಅಂತ ಹೋಗ್ಬಿಟ್ಟೆ. ಪಾತ್ರೆ ತೊಳಿಬೇಕು. ನೀವೇನು ಹೆಲ್ಪ್ ಮಾಡೋದಿಲ್ಲ, ಏನಾದರೂ ಹೆಲ್ಪ್ ಮಾಡ್ಬೇಕು ತಾನೇ?
ನೀನು ಯಾಕಿರೋದು? ಅದನ್ನೆಲ್ಲ ಮಾಡ್ಕೊಂಡಿರ್ಬೇಕು. ಹೆಂಗ್ಸಾದವಳು ನನಗೆ ಹೇಳ್ತೀಯ ಅಡುಗೆ ಮಾಡು, ಪಾತ್ರೆ ತೊಳಿ ಅಂತ. ಹೋಗೆ, ಮೊದಲು ಹೊಟ್ಟೆಗೆ ಏನಾದರೂ ಮಾಡು.
ಅಯ್ಯೋ ಪಾಪಿ, ಬಸ್ರಿ ಹೆಂಗ್ಸಿಗೆ ಸಹಾಯ ಮಾಡೋದ್ ಬಿಟ್ಬಿಟ್ಟು ಇಲ್ದಿರೋದೆಲ್ಲ ಹೇಳ್ತೀಯ.
ಹೋಗು, ಮೊದ್ಲು ಅಡುಗೆ ಮಾಡೋಗು.
ಸ್ವಲ್ಪ ಹೊತ್ತು ಮಲ್ಕೋತೀನಿ, ಆಗ್ತೀರಾ ರೀ? ಆಮೇಲೆ ಮಾಡ್ತೀನಿ.
ಏನು ಸತ್ತೋಗಲ್ಲ ನೀನು, ಮೊದಲು ಅಡುಗೆ ಮಾಡು, ಆಮೇಲೆ ರೆಸ್ಟ್ ಮಾಡಿವಂತೆ.
ಸ್ವಲ್ಪ ಹೆಲ್ಪ್ ಆದರೂ ಮಾಡ್ತೀರಾ ಅಡುಗೆ ಮಾಡೋಕ್ಕೆ?
ಏ ಹೋಗಿ ಮಾಡೋಗೆ, ಎಲ್ಪ್ ಅಂತ ಎಲ್ಪು. ಏನು ಸಾವಿರ ಜನಕ್ಕೆ ಅಡುಗೆ ಮಾಡ್ತಾವಳು ಇವಳು. ಹೋಗಿ ಮಾಡೋಗಿ ಬೇಗ.
ಥೂ, ಎಂಥ ಗಂಡನವನು.
ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ. ಛೇ, ನನ್ನ ಬೇಬಿ ಬೇಗ ಹೊರಟೋದ್ಲು. ನಾನು ಯಾರ್ಯಾರೋ ಮಾತು ಕಟ್ಕೊಂಡು ಇವಳಿಂದ ಬಿದ್ದು ಮದುವೆ ಅದೇ. ಇನ್ನೊಂದು ಸ್ವಲ್ಪ ದಿನ ಸುಮ್ಮನೆ ಇದ್ದಿದ್ರೆ ನಮ್ಮ ಹುಡುಗಿನೇ ಮದುವೆ ಆಗ್ಬೋದಿತ್ತು. ಅವಳು ಮದುವೆ ಆಗ್ಬಿಟ್ಲು ಅಂತ ಈ ಥರ ಮಾಡಿದೆ. ಇವಳಿಗೆ ಹೆಂಗೆ ಡೈವರ್ಸ್ ಆದರೂ ಕೊಡಬೇಕಲ್ಲ.
ಡೈವರ್ಸ್ ಕೊಡ್ತೀಯಾ? ಡೈವರ್ಸ್ ನನ್ನ ಮಗನೇ? ನನ್ನ ತಂಗಿನ ಯಾಮಾರ್ಸಿ ಕರ್ಕೋಗ್ಬಿಟ್ಟು ಈಗ ಡೈವರ್ಸ್ ಕೊಡ್ತೀಯಾ? ನಮ್ಮಿಬ್ರ ಜೀವನನೂ ಹಾಳು ಮಾಡ್ದೆ ಪಾಪಿ. ಆರಾಮಾಗಿ ಮಲ್ಗಿದ್ಯಾ? ಮಾಡ್ತೀನಿ ಮಾಡ್ತೀನಿ.
ಓಯ್ ಓಯ್, ಎದ್ದೇಳೋ.
ಅಮ್ಮ, ಯಾರು ಯಾರು ನೀನು?
<laughs> ನಾನು ಯಾರ? ನಿನ್ ಪಾಲಿನ ಯಮ.
ಅಯ್ಯೋ ಅಯ್ಯೋ, ಯಾರು ನೀನು? ಯಮನ? ಇಲ್ಲಿ ಯಾಕೆ ಬಂದೆ? ನನ್ನ ಹತ್ರ ಯಾಕೆ ಬಂದೆ? ದೆವ್ವನ ನೀನು? ನಾನೇನು ಮಾಡಿದೆ? ನಾನೇನು ಮಾಡಿದೆ? ಯಾರು ನೀನು?
<laughs> ಯಾರು ಅಂತ ಹೇಳ್ಬೇಕಾ? ಏನು ಕಟ್ಕೊಂಡ್ ಹೆಂಡ್ತಿಗೆ ಮೋಸ ಮಾಡ್ತೀಯ?
ಹಾಂ, ನಾನೇನು ಮೋಸ ಮಾಡಿದೆ? ಯಾರಿಗೆ ಮೋಸ ಮಾಡಿದೆ?
ಯಾರ್ಗ? ನಿನ್ ಹೆಂಡ್ತಿಗೆ.
ನನ್ನ ಹೆಂಡ್ತಿಗ? ಇಲ್ಲ ಇಲ್ಲ, ನಾನು ಯಾರಿಗೂ ಏನು ಮೋಸ ಮಾಡ್ತಿಲ್ಲ. ನೀನು ಯಾರು? ನನಗೇನು ಮಾಡಬೇಡ, ಯಾರನ್ನೋ ಯಾರು ಅನ್ಕೊಂಡು ನನ್ನ ಹತ್ರ ಬಂದ್ಬಿಟ್ಟಿದ್ಯಾ. ನೀನು ಅನ್ಕೊಂಡಿರೋ ನಾನಲ್ಲ.
ಸರಿಯಾದ ಜಾಗಕ್ಕೆ ಬಂದಿದ್ದೀನಿ, ನಿನ್ನ ಮಾತ್ರ ಸುಮ್ಮನೆ ಬಿಡಲ್ಲ.
ಯಾಕೆ ಯಾಕೆ ನಾನು ಏನು ತಪ್ಪು ಮಾಡಿದೆ? ಅಂಜಲಿ!
ಏಯ್, ಮುಚ್ಚು ಬಾಯ್. ಏನಾದ್ರೂ ಕರ್ದ್ಯೋ? ನಾನು ಇಲ್ಲಿರೋ ವಿಷಯ ಹೇಳಿದ್ರೆ ಈಗ್ಲೇ ಸಾಯಿಸ್ಬಿಡ್ತೀನಿ. ಬಾಯ್ ಮುಚ್ಕೊಂಡಿರು, ಅವಳ ಕಣ್ಣು ಕಾಣ್ತಿಲ್ಲ. ನಾನ್ ಬಂದಿರೋ ವಿಷಯ ಏನಾದ್ರೂ ಹೇಳ್ದೋ ಇಲ್ಲೇ ನಿಗರ್ಸ್ಬಿಡ್ತೀನಿ.
ರೀ, ಏನಾಯ್ತು? ಯಾಕೆ ಗಾಬರಿ ಆಗಿದ್ದೀರಾ?
ಹೇಳ್ಬೇಡ.
ಹಾಂ, ಏನೂ ಇಲ್ಲ ಏನೂ ಇಲ್ಲ.
ಮತ್ತೆ ಅಷ್ಟು ಜೋರಾಗಿ ಕೂಕೊಂಡ್ರಿ, ಏನಾಯ್ತು?
ಏನಿಲ್ಲ, ಹೋಗು ನೀನು.
ಯಾಕೋ ಇಷ್ಟೊಂದು ಗಾಬರಿ ಆದಂಗದೆ?
ಗಾಬರಿ ಗಿಬ್ರಿ ಏನೂ ಇಲ್ಲ, ಹೋಗು ನೀನು, ಅದೇನು ಕೆಲಸ ನೋಡೋಗು.
ಸರಿ.
ಅಯ್ಯೋ ದೇವಣ್ಣ, ಯಾರು ನೀನು? ಇಲ್ಲಿಗೆ ಯಾಕೆ ಬಂದಿದ್ದೀನಿ ನೀನು? ಅವಳಿಗೆ ಅಣ್ಣ ತಮ್ಮ ಯಾರೂ ಇಲ್ಲ.
ಅಣ್ಣ ತಮ್ಮನೇ ಆಗ್ಬೇಕಾ ಒಂದ್ ಹುಡ್ಗಿಗೆ ಸಹಾಯ ಮಾಡಕ್ಕೆ?
ಅಯ್ಯೋ, ಮಿಸ್ ಆಗಿ ನಮ್ಮ ಮನೆಗೆ ದೆವ್ವ ಬಂದ್ಬಿಟ್ಟದಲ್ಲಪ್ಪ.
ಆ ಹುಡ್ಗಿಗ್ ಮೋಸ ಮಾಡಕ್ ನಿಂತಿದ್ಯಾ? ಯಾವಳ್ದು ಯಾವಳ್ದೋ ಮಾತು ಕೇಳ್ಕೊಂಡು ಆ ಹುಡ್ಗಿ ಜೀವನ ಹಾಳು ಮಾಡ್ಬಿಟ್ಟೆ. ಲವ್ ಮಾಡುವಂತ ಹಿಂದೆ ಬಿದ್ದಿ ಮದ್ವೆ ಆಗ್ಬಿಟ್ಟು ಈಗ ಇನ್ನೊಬ್ಬಳ ಜೊತೆ ಸರ್ಸಾಡ್ತಿದ್ಯಾ?
ಅಯ್ಯೋ ಇಲ್ಲ ಇಲ್ಲ, ಯಾರೋ ಬೇರೆಯವರು. ಇದೆಲ್ಲ ನಿಂಗೆ ಹೆಂಗೆ ಗೊತ್ತು?
ಅದೆಲ್ಲ ನಿನ್ಗ್ಯಾಕೆ?
ನಾನು ಬಿಟ್ಬಿಡು, ನನಗೇನು ಮಾಡಬೇಡ.
ಓಹೋ, ನಿಂಗೆ ಅರ್ಥ ಆಗಲ್ವಾ?
ಯಾವ ಭಾಷೆ ಹೇಳ್ಬೇಕು ನಿನ್ಗೆ? ಈಗ ನಂಬಿಕೆ ಬತ್ತಾ?
ಅಯ್ಯೋ, ಒಂದೊಂದ್ಸತಿ ಒಂದೊಂಥರ ವಾಯ್ಸಲ್ಲಿ ಮಾತಾಡ್ತೀಯಲ್ಲ ದೆವ್ವ. ನಾನು ನನ್ನ ಹೆಂಡ್ತಿಗೆ ಮೋಸ ಮಾಡ್ತಾಯಿಲ್ಲ, ಚೆನ್ನಾಗೇ ನೋಡ್ಕೊತಾವನಿ, ನಂದೇನು ತಪ್ಪಿಲ್ಲ, ನಾನು ಯಾವ ಹುಡುಗಿ ಸಹವಾಸನೂ ಮಾಡಿಲ್ಲ. ಸುಮ್ಮನೆ ಹೊಂಟೋಗು ಮನೆ ಬಿಟ್ಟು. ನೀನು ಯಾಕೆ ಬಂದೆ ಈಗ? ಬೇಕಾದ್ರೆ ಕೇಳಿ ಅವಳನ್ನ ಎಷ್ಟು ಚೆನ್ನಾಗಿ ನೋಡ್ಕೊತಾವನಿ ಅಂತ.
ಚೆನ್ನಾಗಿ ನೋಡ್ಕೋತಿದ್ಯಾ? ಚೆನ್ನಾಗಿ. ನಾನು ಇಷ್ಟೋ ತನಕ ನೋಡ್ಲಿಲ್ವಾ ಎಷ್ಟು ಚೆನ್ನಾಗಿ ನೋಡ್ಕೋತಿದ್ಯ ಅಂತ. ಅವಳು ಬಸ್ರಿ ಅನ್ನೋದು ಕಾಣ್ದೆ ಹಾಸ್ಪಿಟ್ಲಿಗೆ ಹೋಗು ಒಬ್ಳೇ ಅಂತೀಯ. ಕೆಲ್ಸಕ್ಕೆ ಹೋಗೋ ಯೋಗ್ಯತೆ ಇಲ್ಲ, ಮನೇಲೇ ಬಿತ್ಕೊಂಡು ಎಲ್ಲ ಕೆಲಸನೂ ಅವಳಿಗೆ ಹೇಳ್ತೀಯ. ನಿನ್ನ ಮಾತ್ರ ಸುಮ್ಮನೆ ಬಿಡಲ್ಲ. ಅವಳು ಯಾವಳ ಇವಾಗ ಬಂದು ಹೋಗಿದ್ ನಾನು ನೋಡ್ದೆ. ಅವಳನ್ನ ಮದ್ವೆ ಐತಿಯಾ, ಎರಡ್ ಮನೆ ಮಾಡ್ತೀಯಾ?
ಅಯ್ಯೋ, ಯಾವ ದೆವ್ವ ಇದು? ನೀನು ಯಾರು? ನನ್ನ ಹೆಂಡ್ತಿಗೂ ನಿನಗೂ ಏನು ಸಂಬಂಧ? ಅವಳು ಚೆನ್ನಾಗಿಲ್ಲ ಅಂತ ನಿನ್ಗೇನು ಗೊತ್ತು? ನನಗೇನು ಮಾಡಬೇಡ. ನೀನು ಯಾಕೆ ಬಂದೆ? ನಿನಗೆ ಏನು ಬೇಕು?
ನನ್ಗ ನಿನ್ ಪ್ರಾಣ ಬೇಕು.
ಅಯ್ಯೋ ಅಯ್ಯೋ, ಬಿಟ್ಬಿಡು ನನ್ನ, ನಾನೇನು ಮಾಡಿಲ್ಲ. ನನ್ನ ಹೆಂಡ್ತಿ ನನ್ನ ಜೊತೆ ಚೆನ್ನಾಗಿ ಅವಳೆ.
ಸಾಯಿಸ್ತಾ ಬಿಡಲ್ಲ ನಿನ್ನ.
ಅಯ್ಯೋ, ನಿಂದ ಅಮ್ಮಯ್ಯ, ಬಿಟ್ಬಿಡು ನನ್ನ.
ಏನೋ ಎಂಟಿಗೆ ಟಾರ್ಚರ್ ಕೊಡ್ತೀಯ, ಕೆಲ್ಸಕ್ಕೆ ಹೋಗದೆ ಮನೇಲೆ ಬಿತ್ಕೊಂಡು ಜಂಬ ಆಡ್ತೀಯ ಜಂಬ.
ಇಲ್ಲ ಇಲ್ಲ.
ಎಲ್ಲ ಕೆಲಸನ ಅವಳಿಗೆ ಹೇಳ್ತೀಯ. ಅವಳನ್ನ ಕಾಯಗೆ ಅಂತಾನೆ ಬಂದಿದ್ದೀನಿ ನಾನು. ಇನ್ ಮುಂದೆ ಈ ಆಟ ಎಲ್ಲ ನಡೀಕಿಲ್ಲ ನನ್ನ ಹತ್ರ. ಅವಳನ್ನ ಚೆನ್ನಾಗಿ ನೋಡ್ಕೊಂಡೆ ಸರಿ ಹೋಯ್ತು, ಇಲ್ಲ ಅಂದ್ರೆ ಮಾತ್ರ ನನ್ನಂಗೆ ಮಾಡ್ಬಿಡ್ತೀನಿ ನಿನ್ನುವೆ.
ಅಲ್ಲ, ಅವಳು ನಿನ್ಗೆ ಏನಾಗಬೇಕು ಅಂತ ಇಷ್ಟೊಂದು ಇದು ಮಾಡ್ತಾಯಿದ್ದಿ?
ಏಯ್, ಅದೆಲ್ಲ ನಿನ್ಗ್ಯಾಕೆ? ಹೇಳ್ದಷ್ಟು ಮಾಡ್ಬೇಕು.
ಅಯ್ಯೋ, ಮಿಸ್ಸಾಗಿ ಯಾರ್ದಾರ್ದೋ ಮನೆಗೆ ಬಂದ್ಬಿಟ್ಟಿದ್ಯಲ್ಲ ದೇವ ನೀನು.
ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ವಾ? ಕರೆಕ್ಟ್ ಆಗಿರೋ ಜಾಗಕ್ಕೆ ಬಂದಿದ್ದೀನಿ, ನಿನ್ ಸಾವು ಹತ್ರ ಆಗದೆ ಅನಿಸ್ತದೆ. ಸಾಯಿಸ್ತಾ ಬಿಡಲ್ಲ ನಿನ್ನ.
ಅಯ್ಯೋ, ನಾನು ಏನು ಮಾಡಬೇಕು ಏನು ಮಾಡ್ಬೇಕೀಗ?
ಏನ್ ಮಾಡ್ಬೇಕು ಅಂದ್ರೆ ನಿನ್ ಹೆಂಡ್ತಿನ ಚೆನ್ನಾಗಿ ನೋಡ್ಕೋಬೇಕು. ಹೋಗೋ ಹೋಗೋ, ಅವಳಿಗೆ ಹೆಲ್ಪ್ ಮಾಡೋಗೋ. ಮಲ್ಗೋನೆ ಮಹಾರಾಜ್ ನಂಗೆ ಕೆಲ್ಸಕ್ಕೆ ಹೋದೆ ಸರಿ ಹೋಯ್ತು, ಇಲ್ಲ ಅಂದ್ರು ಮಾತ್ರ ಉಲ್ಟಾ ಪಲ್ಟಾನೆ ತಾಕ್ಬಿಡ್ತೀನಿ ಹುಣ್ಸೆ ಮರಕ್ಕೆ, ಗೊತ್ತಾಯ್ತಾ?
ಹ್ಞೂ ಹ್ಞೂ ಆಯ್ತಾಯ್ತು, ನೀನು ಏನು ಹೇಳಿದ್ರು ಕೇಳ್ತೀನಿ, ಬಿಟ್ಬಿಡು ನನ್ನ.
ಹಂಗ್ ಬಾ ದಾರಿಗೆ ಹೋಗು. ಅವಳು ಅಡ್ಗೆ ಮಾಡಕ್ ಬಿಟ್ಟಿದ್ದೆ, ಅಡ್ಗೆ ಮಾಡಿ ಪಾತ್ರೆ ತೊಳ್ದು ಎಲ್ಲ ಕೆಲಸನೂ ಮಾಡೋಗು. ಹೋಗ್, ಅವಳನ್ನ ರಾಣಿ ತರ ನೋಡ್ಕೋಬೇಕು, ಕೂರ್ಸ್ಬೇಕು ಅವಳನ್ನ.
ಆಯ್ತಾಯ್ತು ಆಯ್ತಾಯ್ತು, ಹೋಯ್ತೀನಿ ಹೋಯ್ತೀನಿ ನನ್ನ, ಬಿಟ್ಬಿಡು. ಅಂಜಲಿ ಅಂಜಲಿ.
ಯಾಕ್ರಿ, ಏನಾಯ್ತು?
ಬಿಡು ಬಿಡು, ನಾನು ಅಡುಗೆ ಮಾಡ್ತೀನಿ ಬಿಡು.
ಏನು, ನೀವು ಅಡುಗೆ ಮಾಡ್ತೀರಾ?
ಹಾಂ ಹಾಂ ನಾನೇ ಮಾಡ್ತೀನಿ, ಹೋಗು ಹೋಗು ನೀನು.
ಅಯ್ಯೋ, ಇದಕ್ಕಿದ್ದಂಗೆ ಏನಾಯ್ತು? ನಾನು ಮಾಡ್ತೀನಿ ಬಿಡಿ. ಏನಿವತ್ತು ಊಟ ಹಾಕೋ ತಿನ್ನೋಕು ಅಡುಗೆ ಮನೆ ಕಡೆ ಬರ್ತಿರ್ಲಿಲ್ಲ, ಇವಾಗ ಅಡುಗೆ ಮಾಡ್ತೀನಿ ಅಂತಿದ್ದೀರಾ, ಏನು ಆಶ್ಚರ್ಯ?
ಅಯ್ಯೋ ಹಂಗಲ್ಲ ಪಾಪ, ನಿಂಗೆ ಟಯರ್ಡ್ ಆಗಿದೆ, ಹಾಸ್ಪಿಟ್ಲಿಗೆ ಹೋಗಿ ಬಂದು ಅದಕ್ಕೆ.
ಪರವಾಗಿಲ್ಲ, ಅಡುಗೆ ಮಾಡ್ಬಿಟ್ಟು ರೆಸ್ಟ್ ಮಾಡ್ತೀನಿ ಬಿಡಿ.
ಇಲ್ಲ ಇಲ್ಲ, ಬಾ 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 ನೀನು, ನಡಿ ನಡಿ, ಕೂತ್ಕೋ.
ಅಯ್ಯೋ, ಇದ್ಯಾಕೆ, ಏನಾಯ್ತು?
ಕೂತ್ಕೋ ನೀನು ಮೊದಲು.
<laughs> ಒಳ್ಳೆ ಕೆಲಸ ಮಾಡ್ತಿದ್ಯಾ, ಮಾಡು ಮಾಡು.
ಹಾಂ, ನನ್ನ ಕಣ್ಣಿಗೆ ಮಾತ್ರ ಕಾಣಿಸ್ತಿದ್ಯಾ, ನನಗೆ ಮಾತ್ರ ಕೇಳಿಸ್ತಿದ್ಯಾ?
ಹೌದು ಹೌದು.
ಏನ್ರಿ ಅದು ಒಬ್ಬೊಬ್ಬರೇ ಮಾತಾಡ್ತಿದ್ದೀರಾ?
ಅದು ನನ್ನ ವಾಯ್ಸ್ ಕೇಳಿಸ್ತಾ ಇದ್ದ ನಿನಗೆ?
ಹ್ಞೂ, ಯಾಕೆ ನೀವ್ಯಾಕೆ ಕೇಳಿಸ್ತಿದ್ಯಾ ಕಾಣಿಸ್ತಿದ್ಯಾ ಅಂತ ಏನೇನೋ ಮಾತಾಡ್ತಿದ್ದೀರಾ?
ಏನಿಲ್ಲ ಏನಿಲ್ಲ, ನೀನು ಆರಾಮಾಗಿ ರೆಸ್ಟ್ ಮಾಡು, ಅಡುಗೆ ಮಾಡ್ತೀನಿ.
ಪರವಾಗಿಲ್ಲ, ನೀವು ಅಡುಗೆ ಮಾಡಿದ್ರೆ ಪಾತ್ರೆನಾದರೂ ತೊಳಿತೀನಿ.
ಇಲ್ಲ ಇಲ್ಲ, ಅದನ್ನು ನಾನೇ ಮಾಡ್ತೀನಿ, ಕೂತ್ಕೋ ಕೂತ್ಕೋ ಕೂತ್ಕೋ, ಅಡುಗೆ ಮಾಡಿ ನಾನೇ ಕರಿತೀನಿ.
ಎಲ್ಲನೂ ಕ್ಲೀನ್ ಮಾಡ್ತೀನಿ.
ಅಯ್ಯೋ ದೇವ್ರೆ, ಇದೇನಾಯ್ತು ಇವ್ರಿಗೆ? ಇಷ್ಟೊತ್ತು ಚೆನ್ನಾಗಿ ಆದ್ರೂ ಇದ್ದಕ್ಕಿದ್ದಂಗೆ ಏನಾಯ್ತು? ಯಾವತ್ತೂ ಇಲ್ದಿರ್ದು ಇವತ್ತು ಏನು ಆಶ್ಚರ್ಯ, ಏನಿರ್ಬೋದು?
ಅಂಜಲಿ, ನಿನ್ನ ನೋಡಿ ಎಷ್ಟು ವರ್ಷ ಆಯ್ತು, ನಿನ್ ಜೊತೆ ಮಾತಾಡಕ್ಕಾಯ್ತಿಲ್ಲ. ಅದಕ್ಕೂ ಒಂದು ಟೈಮ್ ಬರುತ್ತೆ, ಅಲ್ಲಿವರೆಗೂ ಕಾಯ್ಬೇಕು. ನನ್ನ ಮಗನಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು. ನಿನ್ನನ್ ಬಿಟ್ಟು ಇನ್ಯಾವುದೋ ಹುಡುಗಿಗೆ ಮದ್ವೆಗ ಕೊಟ್ಟಿದ್ದಾನೆ. ನಾನ್ ಬಿಟ್ಬಿಡ್ತೀನಾ? ಒಳ್ಳೆ ಟೈಮ್ಗೆ ಬಂದಿದ್ದೀನಿ ಇಲ್ಲಿಗೆ. ನಿನ್ನೂ ಲೇಟ್ ಮಾಡಿದ್ರೆ ಅವಳನ್ನ ಮದ್ವೆ ಆಗ್ಬಿಡ್ತಿದ್ ನೀನು. ನಿನಗೆ ಮೋಸ ಮಾಡಕ್ ನಾನು ಬಿಡಲ್ಲ. ಯೋಚನೆ ಮಾಡ್ಬೇಡ, ಆರಾಮಾಗಿರು. ಇನ್ಮೇಲೆ ಎಲ್ಲ ಚೆನ್ನಾಗಿರುತ್ತೆ. ಇಷ್ಟು ದಿನ ನೀನು ಕಷ್ಟ ಕೊಟ್ಟಿರೋ ಪಾಪಿಗೆ ಸರಿಯಾಗಿ ಮಾಡ್ತೀನಿ. ಹಾ, ನೀನು ನೋಡಿ ಕಣ್ ತುಂಬಿಕೊಂಡೆ. ಪ್ರೆಗ್ನೆಂಟ್ ಆಗಿದ್ಯಾ, ತುಂಬಾ ಖುಷಿಯಾಗಿ ನೆಮ್ಮದಿಯಾಗಿರುವಂಥ ಟೈಮಲ್ಲಿ ಈ ಪಾಪಿ ನಿನ್ನ ಚೆನ್ನಾಗಿ ನೋಡ್ಕೊಂಡಿಲ್ಲ. ನಂಗೆ ಇನ್ನೂ ಖುಷಿ ಆಗ್ತಿದೆ, ನಿನ್ನ ಹೊಟ್ಟೆಲೆ ಮತ್ತೆ ಹುಟ್ಟು ಬರ್ಬೋದಲ್ಲ ನಾನು ಅಂತ.
ದೆವ್ವ ಎಲ್ಲೂ ಕಾಣ್ತಾ ಇಲ್ಲ, ಹೊರಟೋಯ್ತಾ? ಇಲ್ಲೆಲ್ಲೂ ಇಲ್ವಲ್ಲ. ಹಬ್ಬ ಸದ್ಯ ಹೊರಟೋಯ್ತಲ್ಲ.
ರೀ, ಯಾಕೆ ಒಬ್ಬೊಬ್ಬರೇ ಮಾತಾಡ್ತಿದ್ದೀರಾ? ಏನಾಯ್ತು?
ಏನಿಲ್ಲ ಏನಿಲ್ಲ, ಆ ದೆವ್ವ ಇಲ್ಲಿಲ್ಲ ಅಲ್ವಾ, ಹೊರಟೋಗಿದೆ ಅನ್ಸುತ್ತೆ. ಅಡುಗೆ ಮಾಡಿದೆ, ಪಾತ್ರೆ ತೊಳೆದ್ಬಿಡು.
ಅಯ್ಯೋ, ಯಾಕೆ ನಾನು ಮಾಡ್ಕೋತೀನಿ ಅಂತ ಹೇಳಿಲ್ವಾ? ಇವತ್ತೊಂಥರ ವಿಚಿತ್ರವಾಗಿ ಆಡ್ತಾ ಇದ್ದೀರಲ್ಲ.
ಅಯ್ಯೋ ಪಾಪ, ನಿಂಗೆ ಕಷ್ಟ ಆಗುತ್ತಲ್ವಾ, ಅದಕ್ಕೆ ಪಾತ್ರೆ ಒಂದು ತೊಳ್ಕೊಬಿಡು ಇವಾಗ.
ಸರಿ.
ಇದೊಳ್ಳೆ ಕಷ್ಟ ಆಯ್ತಲ್ಲ ನನಗೆ. ಇದು ಯಾವ ದೆವ್ವ, ಯಾರು, ಇವಳಿಗೆ ಯಾಕೆ ಹೆಲ್ಪ್ ಮಾಡ್ತಿದೆ? ನನ್ನ ಬಗ್ಗೆ ಎಲ್ಲ ಹೆಂಗೆ ಗೊತ್ತಾಯ್ತು ಇದಕ್ಕೆ? ಏನು ಮಾಡಲಿ ಇವಾಗ ನಾನು?
ಏಯ್, ಏನೋ ಕಿತ್ತೋದವನೇ, ನಾನಿಲ್ಲ ಅನ್ಕೊಂಡು ಮತ್ತೆ ಅವಳಿಗೆ ಕೆಲಸ ಹೇಳ್ಬಿಟ್ಟು ಬಂದ? ನಾನ್ ನಿನ್ ಕಣ್ಣು ಮರೆಯಾಗಿ ಎಲ್ಗೂ ಹೋಗಲ್ಲ.
ಅಯ್ಯೋ ಇಲ್ಲ ಇಲ್ಲ, ಸ್ವಲ್ಪ ಸುಸ್ತಾಯ್ತು ಅದಕ್ಕೆ.
ಏನೋ ಸುಸ್ತು? ತಿನ್ಕಂಡ್ ತಿನ್ಕಂಡ್ ಮನೇಲೆ ಮೂರೊತ್ತು ಬಿದ್ದಿದ್ಯಾ, ಸುಸ್ತಂತೆ ಸುಸ್ತು. ಹೋಗೋ, ಕೆಲಸ ಮಾಡೋ.
ಹ್ಞೂ ಮಾಡ್ತೀನಿ ಮಾಡ್ತೀನಿ. ಅಯ್ಯೋ ದೇವ್ರೇ, ಇದೆಲ್ಲ ಗಂಟು ಬೀಳ್ತು ನನಗೆ. ಅಯ್ಯೋ ನನ್ಗೆ ಯಾಕೆ ಕಳ್ತಿದ್ಯಾ? ಆಯಿತು ಮಾಡ್ತೀನಿ ಮಾಡ್ತೀನಿ.
ಹಂಗ್ ಬರ್ಬೇಕು ದಾರಿಗೆ, ಹೋಗ್. ಮುಂದುವರಿಯುವುದು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.